ಆರ್ ಡಿ ನ್ಯೂಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯಲ್ಲಿ ನಡೆದ ಪ್ರಕೃತಿಯ ವಿಸ್ಮಯಕಾರಿ ಅಪರೂಪದ ಘಟನೆ. ಬಸವನಾಡು ಎಂದು ಪ್ರಖ್ಯಾತಿ ಪಡೆದ ವಿಜಯಪುರ ಜಿಲ್ಲೆಯಲ್ಲೊಂದು ಪ್ರಕೃತಿ ವಿಸ್ಮಯವನ್ನು ಸೃಷ್ಟಿಸಿದೆ. ಹೌದು ಪ್ರಿಯ ವೀಕ್ಷಕರೇ, ಆಧುನಿಕ ತಂತ್ರಜ್ಞಾನ ಯುಗದಲ್ಲೂ ಜನ ಮರಳೋ ಜಾತ್ರೆ ಮರಳೋ ಎಂಬಂತೆ ವಿಸ್ಮಯಕಾರಿ ಘಟನೆಗಳು ಆಗಾಗ ಜರುಗುತ್ತಲೇ ಇರುತ್ತವೆ. ಇಂತಹ ಒಂದು ಅಪರೂಪದ ಘಟನೆ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಕಂಬಾಗಿ, ಸಂಗಾಪುರ್ ಮತ್ತು ಶೇಗುಣಶಿ ಗ್ರಾಮಗಳ ಮಧ್ಯದಲ್ಲಿರುವ ಹೊರವಲಯದಲ್ಲಿ ಅರಣ್ಯ ಎಲೆಯ ಪರಿಸರದಲ್ಲಿ ಬೇವಿನ ಮರವೊಂದರಲ್ಲಿ ಹಾಲು ಸುರಿಯುತ್ತಿದೆ ಎಂಬ ವಿಷಯ ಜನರ ಬಾಯಿಯಿಂದ ಬಾಯಿಗೆ ಹರಿದಾಡಿ ಸದ್ಯ ಈ ಭಾಗದಲ್ಲಿ ಇದು ದೊಡ್ಡ ಸುದ್ದಿಯಾಗಿ ಪ್ರಮುಖ ಘಟನೆಯಾಗಿದೆ. ಗುರುವಾರ ಸಂಜೆ ಹೊತ್ತಿಗೆ ಈ ಬೇವಿನ ಮರದಿಂದ ಹಾಲು ಸುರಿಯಲು ಆರಂಭಿಸಿದೆಯಂತೆ. ಅಲ್ಲಿ ದಿನನಿತ್ಯ ಮೇಯಲು ಬರುತ್ತಿದ್ದ ಆಕಳು ಮತ್ತು ಕರು ಈ ಮರಕ್ಕೆ ಸುತ್ತು ಹಾಕುತ್ತಿರುವಾಗ ಅಲ್ಲಿ ಇರುವ ಸಾರ್ವಜನಿಕರು ಆ ಗಿಡದ ಹತ್ತಿರ ಹೋಗಿ ನೋಡಿದಾಗ ಮರದಿಂದ ಹಾಲು ಸುರಿಯುವ ದೃಶ್ಯ ಮತ್ತು ಅಲ್ಲಿಯ ಸಮೀಪದಲ್ಲಿರುವ ಹಾವಿನ ಹುತ್ತದ ಮೇಲೆ ನಾಗರ ಹಾವು ಹೆಡೆ ಎತ್ತಿ ಆಡುತ್ತಿರುವುದನ್ನು ಕಂಡು ಆಶ್ಚರ್ಯಗೊಂಡಿದ್ದಾರೆ. ಈ ಸುದ್ದಿ ಕೇಳಿ ಸುತ್ತಮುತ್ತಲಿನ ಜನರು ಇದು ದೇವರ ಕೃಪೆಯಿಂದ ಇಂತಹ ಪವಾಡಗಳು ಆವಾಗಾವಾಗ ನಡೆಯುತ್ತಲೇ ಇರುತ್ತವೆ ಎಂದು ತಮ್ಮ ತಮ್ಮಲ್ಲಿ ಮಾತನಾಡಿಕೊಳ್ಳುತ್ತಿದ್ದಾರೆ. ಅಲ್ಲದೆ ಜನರು ಸಾವಿರಾರು ಸಂಖ್ಯೆಯಲ್ಲಿ ತಂಡೋಪತಂಡವಾಗಿ ಆ ಘಟನಾ ಸ್ಥಳಕ್ಕೆ ಆಗಮಿಸಿ ಅಲ್ಲಿ ಜಮಾಯಿಸಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಹಾಗೂ ಸಾಮೂಹಿಕವಾಗಿ ಮರಕ್ಕೆ ಪ್ರಾರ್ಥನೆ ಸಲ್ಲಿಸುತ್ತಿದ್ದಾರೆ ಮತ್ತು ಭಜನೆ ಹಾಡಿ ಭಕ್ತಿ ಭಾವನೆಯಿಂದ ಪೂಜಿಸುತ್ತಿದ್ದಾರೆ. ಈ ಘಟನೆಯು ಕುರಿತು ನಮ್ಮ ಆರ್ ಡಿ ನ್ಯೂಸಿನ ಜೊತೆ ಮಾತನಾಡಿದ ಅಲ್ಲಿನ ಪ್ರತ್ಯಕ್ಷದರ್ಶಿ ಶ್ರೀ ಸಿದ್ದಪ್ಪ ಪೂಜಾರಿ ಅವರು ಇದರ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಅವರ ಬಾಯಿಯಿಂದಲೇ ಕೇಳೋಣ ಬನ್ನಿ. ವರದಿ Suresh Jamgod, R D news, Babaleshwar.
ಹ್ಞೂ ಇಲ್ಲೇ ದೇವ್ರ ಮುಂದೆ ಅದೇ ನಾನು ಗಿಡದ ಮುಂದೆ. ಹ್ಞೂ ಫಸ್ಟ್.
ಈ ಬೇವಿನ ಗಿಡದಾಗ ಹಾಲು ಬರ್ಲಕತ್ತಿದ್ದು ಎಷ್ಟು ದಿವಸ ಆತು ರೀ?
ಫಾರೆಸ್ಟ್ನಾಗ ಎಂಟು ದಿನ ಆತು ರೀ.
ಯಾವ ರೀತಿಯಾಗಿ ಏನು ಪರಿವರ್ತನೆ ಆಯ್ತು, ಯಾವ ರೀತಿಯಾಗಿ ಹ್ಯಾಂಗೆ ಇದು ಹಾಲು ಬರುವಾಗ ಯಾವ ರೀತಿ ಪವಾಡಗಳು ನಡೆದವು?
ಆಕಳುಗಳು ನಾವು ಇಲ್ಲಿ ಮೊದಲು ಯಾರೂ ಬಂದಿದ್ದಿಲ್ಲ ರೀ. ಫಾರೆಸ್ಟ್ನಾಗ ಯಾರು ಯಾರೂ ಅಡ್ಡಾಡೋವಂತಿಲ್ಲ. ಈ ಸುತ್ಕೊಂಡು ಎಲ್ಲ ಗಟ್ರ ಬಡ್ದಿದ್ರು, ಯಾರೂ ಇಲ್ಲಿ ಬರಾಕ ಇದೂ ಇದ್ದಿದ್ದಿಲ್ಲ. ಆಕಳುಗಳು ಬಿಟ್ಟಾಗ ಆಕಳ ಆಚೆ ಕಡೆ ರೋಡ್ ಆಚೆ ಕಡೆ ಆಕಳುಗಳಿದ್ವು. ಒಂದು ಆಕಳ ಒಂದು ಹೋರಿಕರ, ಅವು ಆಕಳುಗಳ್ನ ಬಿಟ್ಟು ತಾವೇ ಬಂದು ಕಿಸಿಂದ ಗಿಡಕ್ಕೆ ಸುತ್ತ ಹಾಕಿದ್ವು. ಅಟ್ಟು ಕಂಟಿತ್ತು ಎಲ್ಲ, ಇಲ್ಲಿ ಬರಾಕು ಇದು ಇದಿಲ್ಲ. ಸುತ್ತ ಹಾಕಿದ್ವು ಮತ್ತು ಮೈ ತಿಕ್ಕುದು, ಹಾಲು ಕೆದರುದು, ಮೈ ತಿಕ್ಕುದು ಮಾಡಿದ್ವು. ಮತ್ತು ನಾವು ಏನು ವಿಚಾರ ಮಾಡಲಿಲ್ಲ, ಏನಾಯ್ತು ಹೊಡೆದ್ರು ಹೋಗಲ್ವ ಅದು ಏನಾಯ್ತು ಅಂತೇಳಿ ಬಂದು ಏನಾರು ಹುಳ ಪುಡಿ ಇರ್ಬೋದಲ್ಲ ಅಂತೇಳಿ ಬಂದು ನೋಡೋಕ್ಕಾಗಿ ಹಾಲು ಬರಾಕತ್ತಿದ್ವು. ಗಿಡ ಹಂಗೆ ಸುತ್ತ ಹಾಕ್ತಿದ್ವು ಆಕಳುಗಳು. ಮತ್ತು ಆಕಳ ಮೂಸಿ ನೋಡೋದು, ಗಿಡ ಸುತ್ತ ಹಾಕೋದು, ಮೈ ತಿಕ್ಕೋದು ಮಾಡ್ತಿದ್ವು ಗಿಡಕ್ಕೆ. ಇಕ್ಕಟ್ಟು ಹಾಲು ಬರೋದು ನೋಡಿ ಕಿಸಿಂದ ಅವಾಗ ಕಲ್ಲಿಟ್ಟು ಪೂಜೆ ಮಾಡಿ ನಮಸ್ಕಾರ ಮಾಡಿ ಆಕಳ ಹೊಡ್ಕೊಂಡು ಹೋಗಿವು.
ದೂರಿನ ಜನ ಬರ್ಲಾತ ನೋಡ್ಲಕ್ಕ.
ನಾವು
ಇಲ್ಲಿ ಅಲ್ಲಿ ಹಿಡ್ದ ಇಲ್ಲಿವರೆಗೆ ತಂಡೋಪತಂಡವಾಗಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಬರ್ಲಿಕ್ಕತ್ತ.
ಜನ ಬರ್ತೈತಿ.
ಜನ ಸಾರ್ಕ ಸಾರ್ಕ ಬರ್ತೈತೆ ರೀ ಒಟ್ಟ.
ಸಾವಿರಾರು ಸಂಖ್ಯೆ. ಈಗ ನೋಡ್ರಲ್ಲ, ಜಸ್ಟ್ ನೀವು ಹೊಳಿಸಿ ನೋಡ್ರಿ.
ಇದು ತಮ್ಮ ಅಂದಿದ ಪ್ರಕಾರ, ತಮ್ಮ ಊಹೆ ಪ್ರಕಾರ ಇದು ದೇವ್ರ ಲೀಲೆ ಅಂತಿರೋ ಏನು?
ದೇವ್ರ ಲೀಲೇನ ರೀ, ಮತ್ತೇನೈತ್ರಿ ಇಲ್ಲಿ ಏನೂ ಇಲ್ಲ.
ಇದು ಯಾವ್ದಾದ್ರು ದೇವ್ರ ಏನು ಇಲ್ಲಿ
ಈ ಹೆಣ್ಣು ದೇವ್ರನ್ನ ಇನ್ನೂ ಸ್ಥಾಪನೆ ಆಗೈತ್ರಿ, ಮತ್ತೆ ಏನಿಲ್ಲ ರೀ, ಏನ ಕೂಣ ಆಗಿಲ್ಲ ರೀ.
ಆದ್ರೆ ಒಟ್ಟು ದೇವಿ ಅವತಾರ ಆದ್ರಿ ಅದು.
ಹಾಂ, ದೇವಿ ಅವತಾರ
ಒಬ್ರು ಅಜ್ಜಾರ ಕರ್ಸಿದ್ದೀವ್ರಿ. ಸೋಮ ಅಮಾಸಿತನ ಅವರು ಹಿಂಗ ಪೂಜೆ ಮಾಡ್ರಿ, ಅಮಾಸಿತನ ಹಾಲು ಬತ್ತಂದ್ರ ಅದಕ್ಕೆ ಒಂದ್ ಏನ್ರ ಗುಡಿ ಕಟ್ರು ಹೆಸರು ಇಟ್ಕೊಂಡು
ಎಲ್ಲಿವರೆಗೆ?
ಅಮ್ಮ ನಾಳೆ ಅಮಾಸಿ ರೀ,
ಅಮಾವಾಸ್ಯೆತನ ಹೇಳ್ಯಾರ್ರಿ.
ಮನೆ ಅಮಾವಾಸ್ಯೆ ಐತ್ರಿ ಇಲ್ಲಿ.
ನಾಳೆ ಅಮಾಸಿತನ ರೀ.
ಹಾಂ ಹಾಂ
ಅಮಾವಾಸ್ಯೆ ತನ ಒಂದ್ ಸ್ವಲ್ಪ ನೋಡತ್ತಿದ್ರು ಯಾರು
ಗುಂಡಾಳ ಅಜ್ಜಾರ್ ವಿವೇಕಾನಂದ ಕರ್ತಾರ.
ಆದ್ರೂ ಈಗ ಎಂಟು ಈಗ ಈಗ ಎಂಟು ದಿನ ಆತ್ರಿ ಈಗ ಹಾಲು ಬರಾಕತ್ತಾವ.
ಹ್ಞೂ
ಯಾರು ನೋಡಿಲ್ಲ ಪಸಂದ, ಇದೆಲ್ಲ ಬಾಡಿ ತುಂಬ ಹರಿದಿತ್ತು, ಅಗದಿ ಕೆನಿಗತೆ ಎಲ್ಲ ಬಿಟ್ಟು ಬಿಟ್ಟಿತ್ತು.
ಹಲೋ,
ನೀನೊಬ್ರು ಚೆಕ್ ಮಾಡಕ್ ಗ್ಲಾಸ್ ಕಟ್ಯಾರ ನೋಡ್ರಿ, ಗ್ಲಾಸ್
ಹಾಂ,
ಹ್ಞೂ ಈ
ತುಂಬೈತಿ
ಇಲ್ಲಿ ಬಾನಿ ಯಾರು ಫಾರಿನ್ದಾಗ ಬಾನಿ
ಗ್ಲಾಸ್ ಕಟ್ಟಿದವ್ರು ಏನು ಸರ್ಕಾರಿ ಇಲಾಖೆದವರು ಏನು ಖಾಸಗಿ
ಏ
ಎಲ್ಲ
ಬರತ್ತೀರಿ
ಮನುಷ್ಯ?
ಇಲ್ಲ ಇಲ್ಲ ರೀ.
ನಮ್ಮಂತವ್ರ ರೀ.
ಹೌದು, ಎಷ್ಟು ಎಷ್ಟು ಪ್ರಮಾಣದ ಬರ್ತೈತೆ ಅಂತ ನೋಡ್ಲಿಕ್ಕೆ.
ಹಾಂ,
ಹಾ, ಚೆಕ್ ಮಾಡಕ್ ಕಟ್ಯಾರ, ಅದು ಏನ್ ಬರ್ತೈತಿ ಅಂತ ನೋಡಕ್ ಕಟ್ಟಿದ್ರ ಅದು ತುಂಬಿ ಹೊರ್ಚಲ್ ಐತ್ರಿ.
ಹೌದು.
ಮತ್ತು ಇಲ್ಲಿ ಇಲ್ಲೇ ಒಂದು ಹುತ್ತೈತ್ರಿ.
ಹಾಂ.
ರಾತ್ರಿ ನಾವು ಹತ್ತು ಗಂಟೆಗೆ ನಮ್ಮ ಇಲ್ಲೇ ತೋಟದಾವು, ಅಲ್ಲಿದ ನಾವು ಬಾಣ ಕಾಯಿ ಬಾಣ ತೊಗೊಂಬಂದಿವು.
ಹ್ಞೂ
ಬಂದು ಇಲ್ಲಿ ಏರಿ ಬಂದೀವು. ಏರಿ ಬರೋಟ್ಟಿಗೆ ನಮ್ಮ ಹೆಣ್ಮಕ್ಳು ಬಾಣ ತೊಗೊಂಡು ಮುಂದೆ ಬ್ಯಾಟ್ರಿ ಇಸ್ಕೊಂಡು ಬಂದರು. ಬರೋಣ ನಾ ಹುತ್ತಿನಾಗಿಂದ ಹಾವ ಒಂದು ಮೊಳ ಎದ್ದ ಎಡಿ ತಕೊಂಡು ಕೂತ್ಬಿಟ್ಟಿತ್ತು. ಆ ಹಾವ ನೋಡಿ ಯಾವ ಹಾವು ಅಂತೇಳಿ ಆ ಕಡೆ ಜಿಗದ್ಲು. ಜಿಗಾಣಿ ಎಲ್ಲೈತಿ ಹಾವು ಅಂತೇಳಿ ನೋಡೋಟಿಗೆ ಮತ್ತು ಹುತ್ತಿನಾಗ ಹುತ್ತಿನ ಮ್ಯಾಗ ಇಟ್ಟು ಒಂದು ಮೊಳ ಎತ್ತರ ಆಗಿ ಎಡಿ ತಗೊಂಡು ಕೂತಿತ್ತು ಅಲ್ಲಿ.
ಇಲ್ಲಿ
ಹಾಂ ಅಲ್ರಿ. ಹ್ಞೂ ಇತ್ತು.
ಒಟ್ಟಿನಲ್ಲಿ
ನನ್ನ ಬಾಯಿ ಮಾಡೋಟಿಗೆ ಹಂಗೆ ಅಲ್ಲೇ ಹುತ್ತಿನಾಗ ಗಪ್ಪ ಆಗ್ಬಿಟ್ಟು.
ಒಟ್ಟಿನಲ್ಲಿ ಇದು ದೇವ್ರ ಕೃಪೆಯಿಂದ ಆಗೈತೆ ಅಂತ ಹೇಳಿ
ಹಾಂ, ದೇವ್ರ ಕೃಪೆಯಿಂದ ಆಗೈತ್ರಿ.
ಹಾ, ದೇವ್ರ ದೇವ್ರ
ನಾವು
ಪವಾಡ ಅವ್ರದೇ.
ವಾಡೆಲ್ಲ ದೇವ್ರದ ನೋಡ್ರಿ.
ನಂಬುದು ಏನೈತಿ ಪವಾಡನ ಆಗ್ಯದ್ರಿ.
ಪವಾಡತ್ತ ನಂಬಿವ್ರಿ ನಾವು ನಮ್ಗೆ.
ಪವಾಡತ್ತ ನಂಬಿವ್ರಿ ನಾವು.
ಹ್ಞೂ ಇಲ್ಲಿವರೆಗೆ ಸರ್ಕಾರಿ ಅಧಿಕಾರಿಗಳು ಯಾರು, ಫಾರೆಸ್ಟ್ ಅಧಿಕಾರಿಗಳು ಯಾರು ಬಂದಾರ ಇಲ್ಲಿ?
ಹ್ಞೂ ಇನ್ನೂ ಯಾರು ಬಂದೇ ಇಲ್ರಿ, ಯಾರು ಬಂದಿಲ್ರಿ. ಹಂಗಾಗಿ ಇವು ಕಂಡಾಪಟ್ಟಿ ಭಕ್ತರು ಮಂದಿ ಒಟ್ಟ ಐದು ಆರು ದಿನ ಆತ್ರಿ ಸಾರ್ಕ ಒಟ್ಟು ಮಂದಿ ಸೌಡ ಇಲ್ರಿ. ಇಲ್ಲಿ ಅನ್ನ ಪ್ರಸಾದ ಮಾಡತ್ತೀವ್ರಿ, ಹಂಗೆ ಆಮ್ಲಿ ಬಾಣ ಅನ್ನ ಪ್ರಸಾದ ಹಂಗೆ ಚಾಲೂನ ಐತ್ರಿ.
ಇಲ್ಲಿ ಬರತಾರ ನನ್ಗೆ ನೀನ್ ಫೋನ್ ಹಚ್ಚಾಯ್ತಿರ ಸ್ವಾಮಿ, ನಾ ಅಲ್ಲಿ ಹೋಗಿಂದ ಹೇಳ್ತಾರ.
ಹಂಗೆ ಬಂದು ಬಂದು ಹೋಗತ್ತಾರು. ಒಂದು ಎರಡು ಸಾವಿರ.